Hi everyone, welcome to Suharik Gowda's channel. ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ತುಂಬಾ ಟ್ರೆಡಿಷನಲ್ ರೆಸಿಪಿ ಸೆಕೆ ಗಿಣ್ಣು ರೆಸಿಪಿನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು 1.5 ಲೀಟರಷ್ಟು ಗಿಣ್ಣು ಹಾಲನ್ನ ತಗೊಂಡಿದ್ದೀನಿ. ಇದು ಹಸು ಕರು ಹಾಕಿದ ಮೊದಲನೇ ದಿನದ ಹಾಲು. ಈ 1.5 ಲೀಟ್ರು ಹಾಲಿಗೆ ನಾನು ಇಲ್ಲಿ 2.5 ಲೀಟ್ರು ಪಾಕೆಟ್ ಹಾಲು ಅಂದರೆ ನಂದಿನಿ ಹಾಲನ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಆದ್ದರಿಂದ ಅದು ಸ್ವಲ್ಪ ಗಟ್ಟಿಯಾದಂಗಾಗಿದೆ. ಬೆಳಿಗ್ಗೆನೇ ತೆಗೆದಿಟ್ಟಿದ್ದೀನಿ, ಆದರೂ ಅದು ಇನ್ನೂ ಸ್ವಲ್ಪ ಹಾಗೇ ಇದೆ. ಇಲ್ಲಿ ನೋಡಿ, ನಾನು ಇದಕ್ಕೆ ಒಂದು 4.5ರಿಂದ 5 ಅಚ್ಚಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಮತ್ತು ಒಣ ಶುಂಠಿ ಪುಡಿನ ತೊಗೊಂಡಿದ್ದೀನಿ. ಇದನ್ನು ಹಾಕಿದ್ರೆ ಫ್ಲೇವರು ಚೆನ್ನಾಗಿ ಬರುತ್ತೆ. ಮತ್ತು ಫ್ಲೇವರ್ಗೋಸ್ಕರ 2 ಏಲಕ್ಕಿನ ತೊಗೊಂಡಿದ್ದೀನಿ. ಇದಿಷ್ಟು ಇಂಗ್ರೀಡಿಯೆಂಟ್ಸು ನಮ್ಮ ಸೆಕೆ ಗಿಣ್ಣು ಮಾಡೋದಕ್ಕೆ ಬೇಕಾಗಿರೋ ಅಂಥ ಪದಾರ್ಥಗಳು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಈ ಬೆಲ್ಲನೆಲ್ಲ ಚಿಕ್ಕ ಚಿಕ್ಕದಾಗಿ ನಾನು ಮುರ್ಕೋತಾ ಇದ್ದೀನಿ. ನೋಡಿ, ಇದನ್ನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಹಾಲೊಳಗಡೆನೆ ಈ ಬೆಲ್ಲನ ಮುರಿದು ಹಾಕ್ಕೊಂಡು ಅದು ಕರ್ಗೋವರೆಗೂ ವೆಯ್ಟ್ ಮಾಡಿ ಅದನ್ನು ಕರ್ಗಿಸ್ತಾರೆ. ಕೈಯಿಂದ ಇದು ಮಾಡಿ, ಇಲ್ಲ ಯಾವುದಾದ್ರೂ ಸೌಟಿಂದ ಮಾಡಿ ಅದನ್ನು ಕರ್ಗಿಸ್ತಾರೆ. ಬಟ್ ನಾನು ಮಾಡೋ ಮೆಥಡೇ ಬೇರೆ. ಇದು ತುಂಬಾ ಚೆನ್ನಾಗಾಗುತ್ತೆ ಈ ಮೆಥಡಲ್ಲಿ ಮಾಡಿದ್ರೆ. ನೋಡಿ, ಎಲ್ಲ ಬೆಲ್ಲಗಳನ್ನು ನಾನು ಸ್ವಲ್ಪ ಸಣ್ಣ ಸಣ್ಣದಾಗಿ ಒಂಥರ ಅದನ್ನು ಮುರಿದು ಇಟ್ಕೊಂಡಿದ್ದೀನಿ ನೀಟಾಗಿ. ನೋಡಿ, ಇಷ್ಟು ಸಣ್ಣದಾಗಿ ಮುರ್ಕೊಂಡ್ರೆ ಸಾಕು. ಇವಾಗ ಬೆಲ್ಲ ರೆಡಿ ಆಯಿತು. ನೋಡಿ, ಇವಾಗ ಇಲ್ಲಿ ನಾನು ಒಂದು ದೊಡ್ಡ ಜಾರನ್ನ ತಗೊಂಡಿದ್ದೀನಿ. ಯಾವುದೇ ರೀತಿಯಾದ ಸ್ವಲ್ಪನೂ ನೀರಿರಬಾರ್ದು, ಅದನ್ನು ನೀಟಾಗಿ ಒರೆಸ್ಕೊಂಡಿರಬೇಕು. ನಂತರ ಅದಕ್ಕೆ 2 ಏಲಕ್ಕಿನ ಹಾಕ್ಕೊಂಡಿದ್ದೀನಿ ಆ ಜಾರ್ಗೆ. ಏಲಕ್ಕಿ ಹಾಕ್ಕೊಂಡ ನಂತರ ಅದಕ್ಕೆ ಒಣ ಶುಂಠಿ ಪುಡಿ ಒಂದು 1/4 ಟೇಬಲ್ ಸ್ಪೂನಷ್ಟು ಒಣ ಶುಂಠಿ ಪುಡಿನ ಹಾಕ್ಕೊಂಡಿದ್ದೀನಿ. ಒಣ ಶುಂಠಿ ಪುಡಿ ಹಾಕ್ಕೊಂಡು ನಾವು ಸಣ್ಣ ಸಣ್ಣದಾಗಿ ಹುರ್ಕೊಂಡು ಇಟ್ಕೊಂಡಿದ್ವಿ ನೋಡಿ, ಆ ಬೆಲ್ಲನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಆ ಬೆಲ್ಲಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ಹಾಕ್ಕೊಂಡು ರುಬ್ಕೋಬೇಕು. ಈ ಥರ ರುಬ್ಕೊಳ್ಳೋದ್ರಿಂದ ಕನ್ಸಿಸ್ಟೆನ್ಸಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಫ್ರಿಜ್ಜಿಂದ ತೆಗೆದು ಎತ್ತಿಟ್ಟು 2 ಅವರ್ಸ್ ಆಗಿದೆ, ಆದರೂ ಅದು ಸ್ವಲ್ಪ ಮೊಸರು ಮೊಸರು ಥರ ಇದೆ. ಬಟ್ ಅದು ಈ ಥರ ರುಬ್ಕೊಂಡ್ರೆ ನೀಟಾಗಿ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರುತ್ತೆ. ನಿಮಗೆ ತೋರಿಸ್ತೀನಿ ಅದು ಲಾಸ್ಟಲ್ಲಿ ಯಾವ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ. ನೋಡಿ, ಇವಾಗ ಇದನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕು. ಆ ಬೆಲ್ಲ ಎಲ್ಲ ಅಲ್ಲೇ ಆರಾಮಾಗಿ ಏನಾಗ್ಬಿಡುತ್ತೆ, ಎಲ್ಲ ಕರ್ಗೋಗಿ ಗ್ರೈಂಡ್ ಆಗೋಗ್ಬಿಡುತ್ತೆ, ನೀಟಾಗಿ ಬರುತ್ತೆ. ನೋಡಿ, ಇವಾಗ ನಾನಿಲ್ಲಿ ಒಂದು ದೊಡ್ಡ ಕಂಟೈನರ್ನ ತೊಗೊಂಡಿದ್ದೀನಿ. ಇದು ಒಂದು 3ರಿಂದ 4ರಿಂದ 4.5 ಲೀಟ್ರಷ್ಟು ಹಿಡಿಬೋದು. ನೋಡಿ, ರುಬ್ಕೊಂಡು ರುಬ್ಕೊಂಡು ಅದನ್ನು ಚೆನ್ನಾಗಿ ಆ ಕಂಟೈನರ್ಗೆ ಸ್ಟ್ರೇನ್ ಮಾಡ್ಕೋಬೇಕು. ಹಾಗೆಯೇ ಎಲ್ಲನೂ ನಾನು ನೀಟಾಗಿ ಆ ಬಾಕ್ಸಲ್ಲಿತ್ತು ನೋಡಿ ಸೆಕೆ ಗಿಣ್ಣು ಹಾಲು ಅದು ಫುಲ್ಲು ಖಾಲಿಯಾಗಿದೆ. ಅದ್ರ ಜೊತೆ 2.5 ಲೀಟ್ರು ಹಾಲೂ ಖಾಲಿಯಾಗಿದೆ. ಅದನ್ನು ನೀಟಾಗಿ ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಹಾಲು, ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಹಾಲು ಆ ಥರ ಹಾಕ್ಕೊಂಡು ರುಬ್ಬಿ ನೋಡಿ ಫುಲ್ಲು ನೀಟಾಗಿ ಅದನ್ನು ಸ್ಟ್ರೇನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಉಂಡೆ ಬೆಲ್ಲನ ಯೂಸ್ ಮಾಡಿದ್ರೆ ಹೆಲ್ತ್ಗೆ ಒಳ್ಳೆಯದು. ಬಟ್ ಉಂಡೆ ಬೆಲ್ಲ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಅದು ಗಟ್ಟಿ ಬರಲ್ಲ, ನನಗೆ ಅದು ಹೆವಿ ಸ್ವೀಟ್ ಅನಿಸುತ್ತೆ. ಅದರಿಂದ ನಾನು ಈ ಗಿಣ್ಣಿಗಂತೂ ಸೆಕೆ ಗಿಣ್ಣು ಮಾಡೋದಕ್ಕೆ ನಾನು ಆದಷ್ಟು ಅಚ್ಚು ಬೆಲ್ಲನೇ ಯೂಸ್ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀನಿ. ನೆಕ್ಸ್ಟು ಆ ಕಂಟೈನರಿಂದ ಮತ್ತೆ ನಾನು ಇನ್ನೊಂದು ಕಂಟೈನರ್ಗೆ ಇನ್ನೊಂದು ಸಲ ಸ್ಟ್ರೇನ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ನಾನು ಈ ಕಂಟೈನರಲ್ಲಿರೋಷ್ಟನ್ನು ಮಾತ್ರ ಇವತ್ತು ಗಿಣ್ಣನ್ನ ಮಾಡ್ತೀನಿ. ಫುಲ್ಲು ಓವರಾಲಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟೊಂದು ಡಸ್ಟ್ ಬಂದಿದೆ. ಈ ಥರ ನೀಟಾಗಿ 2ರಿಂದ 3 ಸಲ ಒಂದರಿಂದ ಒಂದು ಕಂಟೈನರ್ಗೆ ನೀಟಾಗಿ ನೀವು ಅದನ್ನು ಸೋದಿಸಿ ಇಟ್ಕೋಬೇಕು. ಸೋದಿಸಿದ ನಂತರ ನಾನು ಇವಾಗ ಎಷ್ಟು ಮಾಡ್ತೀನಿ, ಆ ಕಂಟೈನರ್ ತುಂಬ ತುಂಬಿ ಇನ್ನು ಮಿಕ್ಕಿದ್ದನ್ನು ಅದು ಹಾಲಿತ್ತು ನೋಡಿ ಅದೇ ಬಾಕ್ಸ್ಗೆ ಹಾಕಿ ನೀಟಾಗಿ ಅದನ್ನು ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇದನ್ನು ಇನ್ನೇನು ಮಾಡೋ ಹಾಗಿಲ್ಲ, ತೆಗೆದು ಬೇಕಾದಾಗ ಇದನ್ನು ಹವೆನಲ್ಲಿ ಬೇಯಿಸ್ಕೊಳ್ಳೋದು. ಇವಾಗ ನೋಡಿ ಇದು ಮಾಡೋ ಪ್ರೊಸೀಜರ್ನ ನೋಡೋಣ. ಇಲ್ಲೊಂದು ಪಾಟ್ನ ಇಟ್ಕೊಂಡಿದ್ದೀನಿ. ಇದು ಬಿರಿಯಾನಿ ಪಾಟು, ಬಟ್ ನಾನು ಇದನ್ನು ಗಿಣ್ಣು ಬೇಯಿಸೋದಕ್ಕೆ ಅಂತಲೇ ಇಟ್ಬಿಟ್ಟಿದ್ದೀನಿ. ಆ ಪಾಟಿಗೆ ಅದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಒಂದು ಮಧ್ಯದಲ್ಲಿ ಒಂದು ಸಿಂಬಿನ ಇಟ್ಟು ನಾನು ಕಾದಿರೋ ನೀರನ್ನ ಹಾಕೋತಾ ಇದ್ದೀನಿ. ಈ ನೀರು ಕರೆಕ್ಟಾಗಿ ಅದು ಬೇಯೋದಕ್ಕೆ ಪರ್ಫೆಕ್ಟಾಗಿ ಕರೆಕ್ಟಾಗಿ ಮುಗ್ದೋಗುತ್ತೆ. ಸಾಕು, ಇಷ್ಟು ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಮಧ್ಯಕ್ಕೆ ಕರೆಕ್ಟಾಗಿ ಪ್ಲೇಸ್ ಮಾಡಿ ಇಟ್ಟು ಅದ್ರ ಮೇಲೆ ನಾವು ನೀಟಾಗೆಲ್ಲ ಸೋಸಿಟ್ಕೊಂಡಿದ್ವಿ ನೋಡಿ ಹಾಲು ನಾವು ಯಾವ ಕಂಟೈನರ್ಗೆ ಇಟ್ಕೊಂಡಿದ್ವಿ ಅದನ್ನು ಅದ್ರ ಮೇಲಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಆ ಹಬೆ ಹೊರ್ಗಡೆ ಹೋಗದೆ ಇರೋ ಥರ ನಾನಲ್ಲಿ ಏನು ಮಾಡ್ತಾಯಿದ್ದೀನಿ, ಇಡ್ಲಿ ಪಾತ್ರೆದು ಮೇಲ್ಗಡೆ ಮುಚ್ಚಳ ಇದೆಯಲ್ಲ ಅದನ್ನು ಕ್ಲಿಯರಾಗಿ ಅದನ್ನು ಮುಚ್ಚಳನ ಮುಚ್ಚಿ ಇದು ಕರೆಕ್ಟಾಗಿ 1 ಅವರ್ ಪರ್ಫೆಕ್ಟಾಗಿ ಬೆಂದೋಗುತ್ತೆ. 1 ಅವರು ಯಾವುದೇ ರೀತಿಯಾಗಿ ತೆಗಿಯೋದು ಬೇಡ, ಫುಲ್ ಹೈ ಫ್ಲೇಮ್ನಲ್ಲಿ 1 ಅವರು ನೀಟಾಗಿ ಬೇಯೋದಕ್ಕೆ ಬಿಟ್ಬಿಡಿ. ಈಗ 1 ಅವರ್ ಆಗಿದೆ ಕರೆಕ್ಟಾಗಿ ನೋಡಿ ನಾನು ತೆಗಿತಾ ಇದ್ದೀನಿ. ಸುಡ್ತಾ ಇತ್ತು, ಅದರಿಂದ ಬಟ್ಟೆನ ಇಟ್ಕೊಂಡು ತೆಗಿತಾ ಇದ್ದೀನಿ. ನೋಡಿ ಪಾಟಲ್ಲಿರೋ ನೀರು ಒಂದೇ ಒಂದು ಸ್ವಲ್ಪನೂ ನೀರಿಲ್ಲ, ಅಲ್ಲಿ ನೀರಿಲ್ಲ, ಇಲ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ. 1 ಅವರ್ ಕರೆಕ್ಟಾಗಿ ನಾನು ಟೈಮ್ ನೋಡ್ಕೊಂಡಿದ್ದೀನಿ, ಕರೆಕ್ಟಾಗಿ ಬೆಂದಿದೆ. ನೋಡಿ ಇವಾಗ ನಾನು ಒಂದು ಟೂತ್ ಪಿಕ್ನಿಂದ ಅದನ್ನು ಬೆಂದಿದೆಯೋ ಇಲ್ವೋ ಅಂತ ಇನ್ನೊಂದು ಸಲ ಕ್ಲಿಯರಾಗಿ ನಿಮಗೆ ತೋರಿಸ್ತೀನಿ. ನೋಡಿ ಈ ಥರ ಟೂತ್ ಪಿಕ್ನ ಹಾಕಿದ್ರೆ ಒಂದು ಸ್ವಲ್ಪನೂ ಅಂಟುತ್ತಾ ಇಲ್ಲ. ಒಂದು 2-3 ಸಲ ಹಾಗೆ ಹಾಕಿ ನೋಡಿ, ಎಲ್ಲೂ ಅದು ಅಂಟುಕೊಳ್ಳೋದಲ್ಲ, ಅಂದರೆ ನೀಟಾಗಿ ಅದು ಬೆಂದಿದೆ ಅಂತ ಅರ್ಥ. ಇವಾಗ ನೋಡಿ ಎಷ್ಟು ಪರ್ಫೆಕ್ಟಾಗಿ ನಮ್ಮ ಸೆಕೆ ಗಿಣ್ಣು ರೆಡಿನೇ ಆಗೋಯ್ತು. ಈ ಗಿಣ್ಣಂತೂ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗನಿಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಬರೀ ಅದನ್ನೇ ತಿಂತಾ ಇರ್ತಾರೆ.
ಇನ್ನೇನು ಬೇಡ ಅವ್ರಿಗೆ, ಅದು ಮುಗಿಯೋ ತನಕ ಅದೇ ತಿಂತಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಮ್ಮ ಗಿಣ್ಣು. ಇದನ್ನು ನಾನು ಒಂದು 2 to 3 hours ಆರೋದಕ್ಕೆ ಇಟ್ಟಿದ್ದೆ. ನೋಡಿ ಇವಾಗ ಆರೋದಕ್ಕೆ ಆರಿದೆ, ನೀಟಾಗಿ ಅದನ್ನು ತೆಗ್ದಿದ್ದೀನಿ. ಇವಾಗ ಅದನ್ನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಾಗುತ್ತೆ ಅಂತ. ನೋಡಿ, ಒಂದು ಸ್ವಲ್ಪನೂ ಚಾಕುಗೆ ಆಗಲಿ ಯಾವುದಕ್ಕೂ ಆಗಲಿ ಅಂಟಲ್ಲ, ಮತ್ತು ಒಂದು ಸ್ವಲ್ಪನೂ ನೀರು ಬಿಟ್ಕೊಂಡಿರೋದಿಲ್ಲ. ಯಾಕಂದರೆ ಇಲ್ಲಿ ಒಂದು ಸ್ವಲ್ಪನೂ ಒಂದೇ ಒಂದು ಹನಿ ಯಾವುದ್ರಲ್ಲೂ ನೀರನ್ನೇ ಯೂಸ್ ಮಾಡದೆ ಮಾಡಬೇಕು ಇದಕ್ಕೆ. ಆವಾಗಲೇ ಇದು ಇಷ್ಟು ಪರ್ಫೆಕ್ಟಾಗಿ ಬರೋದಕ್ಕೆ ಸಾಧ್ಯ. ನೋಡಿ, ಒಂದು ಸ್ವಲ್ಪನೂ ಎಲ್ಲೂ ಒಂದು ಚೂರು ಅದು ಚಾಕುಗೆ ಆಗಲಿ ಎಲ್ಲೂ ಅಂಟ್ಕೋತಾ ಇಲ್ಲ, ಮತ್ತು ನೀರು ಅಷ್ಟೇ ಒಂದು ಸ್ವಲ್ಪನೂ ಬಿಟ್ಟಿಲ್ಲ. ಕಲ್ಲರು ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ, ನಾನು ಪ್ರತಿ ಸಲ ಮಾಡೋವಾಗಲೂ ಸೇಮ್ ಪ್ರೊಸೀಜರು ಇದೇ ಥರ ಬರುತ್ತೆ. ನಾನು ತೆಳುವಾಗಿ ಮಾಡಲ್ಲ. ತುಂಬ ಜನ ಇದನ್ನು ತೆಳುವಾಗಿ ಮಾಡಿಕೊಂಡು ಒಳ್ಳೆ ಮೊಸರು ಥರ ಎಲ್ಲ ತಿಂತಾರೆ. ಬಟ್ ನನಗೆ ಆ ಥರ ಎಲ್ಲ ಮಾಡಿದ್ರೆ ಇಷ್ಟ ಆಗಲ್ಲ. ನಾನು ಯಾವಾಗ ಮಾಡಿದ್ರೂ ಇದೇ ಥರ ಕೇಕ್ ಥರ ಬರಬೇಕದು. ನೀಟಾಗಿ ಪೀಸ್ ನೋಡಿ ಈ ಥರ ತೆಗೆದ್ರೆ ಕೇಕ್ ಥರ ಅದನ್ನು ಎತ್ಕೊಂಡು ತಿನ್ನಬೇಕು, ಆ ಥರ ಇರಬೇಕು. ನಾನು ಪ್ರತಿ ಸಲನೂ ಇದೇ ಥರ ಮಾಡೋದು, ಯಾವುದೇ ಕಾರಣಕ್ಕೂ ನಾನು ತೆಳುವಾಗಿ ಮಾಡೋದು ಆ ಥರ ಎಲ್ಲ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ಈ ಥರ ಮಾಡಿದ್ರೇ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗೋದು. ಅದರಲ್ಲೂ ನನ್ನ ಮಗನಿಗಂತೂ ಇದು ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು. ನೋಡಿ ಅವನು ಎಷ್ಟು ಕಟ್ ಮಾಡಿದ ತಕ್ಷಣ ಆ ಪೀಸ್ನ ಕೊಟ್ಟರೆ ಎಷ್ಟು ಚೆನ್ನಾಗಿ ತಿಂದು ಎಂಜಾಯ್ ಮಾಡ್ತಾ ಇದ್ದಾನೆ, ಮತ್ತು ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾನೆ. ಅವನಂತೂ ಇದು ಮುಗಿಯೋ ತನಕ ಬರೀ ಅದನ್ನೇ ತಿಂತಿರ್ತಾನೆ. ಅಷ್ಟೊಂದು ಅವನಿಗೆ ಇಷ್ಟ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ಗೂ ಅಷ್ಟೇ ತುಂಬಾ ಇಷ್ಟ. ಅದೇ ಮಾಡಿದ್ದ ಸಂಜೆಗೇನೆ ಅವರು ನಾವು ಸಂಜೆಗೇನೆ ತಿಂದ್ಬಿಡ್ತೀವಿ ಅಂತ ಹೇಳಿದ್ರು. ರೊಟ್ಟಿ ಮಾಡಲ ಇದಕ್ಕೆ ರೊಟ್ಟಿ ದೋಸೆ ಆ ಥರ ಏನು ಮಾಡಿದ್ರೂ ಆಗುತ್ತೆ. ಬಟ್ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮಗನಿಗೆ ಇದು ನಮ್ಮ ಸೈಡ್ ಒಡ್ಚಿಲ್ಗೆ ಅಂತ ಮಾಡ್ತೀವಿ. ಇದು ನೋಡಿ, ಇದಕ್ಕೆ ಉಳ್ದಿರೋ ಅಂಥ ಸ್ವಲ್ಪ ಅನ್ನನ ರೈಸ್ ಅಕ್ಕಿನ 1 ಅವರ್ ನೆನೆಸಿ ಅನ್ನ ಮತ್ತು ರೈಸ್ನ ಉಪ್ಪಿನ ಪುಡಿ ಹಾಕಿ ಅದನ್ನು ರುಬ್ಕೊಂಡು ದೋಸೆ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳೋದು ಅಷ್ಟೇ ಅದು. ಅದನ್ನು ನೋಡಿ ಇಲ್ಲಿ ಕಬ್ಬಿಣದ ತವಾನ ಇಟ್ಟು ಅದ್ರ ಮೇಲೆ ಈ ಥರ ತೆಳುವಾಗಿ ನೀರು ದೋಸೆ ಥರ ಉಯ್ಯೋದು. ಇದನ್ನು ನಮ್ಮ ಅತ್ತೆ ಮನೆ ಸೈಡು ಒಡ್ಚಿಲ್ಗೆ ಅಂತ ಕರೀತಾರೆ. ನನ್ನ ಮಗನಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇದು ಇಷ್ಟ, ಅದಕ್ಕೆ ನಾನು ಅವ್ರಿಗೆ ಅದನ್ನೇ ಮಾಡಿಕೊಡ್ತಾ ಇದ್ದೀನಿ. ಅದನ್ನು ನೋಡಿ ಮುಚ್ಚಳ ಮುಚ್ಚಿ ಈ ಥರ ಬೇಯಿಸಿದ್ರೆ ಈ ಥರ ಪೇಪರ್ ಥರ ಚೆನ್ನಾಗಿ ನೀರು ದೋಸೆ ಥರನೇ ಬರುತ್ತೆ. ನೀರು ದೋಸೆನ ತವಾದಲ್ಲಿ ಮಾಡ್ತೀವಿ, ಇದು ಕಬ್ಬಿಣದ ತವಾದಲ್ಲಿ ಮಾಡೋದಷ್ಟೇ. ನೋಡಿ ಈಗ ರೆಡಿಯಾಗಿದೆ. ಸಂಜೆಗೇನೆ ತಿಂದರು ಒಡ್ಚಿಲ್ಗೆ ಮತ್ತು ಗಿಣ್ಣು ತಗೊಂಡು ತಿಂದು ಎಂಜಾಯ್ ಮಾಡಿದ್ರು. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಇದನ್ನು ನೋಡಿ ಯಾರಿಗೆಲ್ಲ ಬಾಯಲ್ಲಿ ನೀರು ಬಂತು, ಎಲ್ಲರೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೋಡಿ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Bye bye, take care.